Hey guys, welcome back to my YouTube channel. ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ. ಸೊ ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ದಯವಿಟ್ಟು ವಿಡಿಯೋನ ನೋಡಿ. ಹಾಗೆ ಯಾರಿನ್ನ ನನ್ನ ವಿಡಿಯೋನ ಮೊದಲನೇ ಸಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ಕೊಳ್ತೀನಿ. ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಸೊ ಇವತ್ತು meesho ಇಂದ ಕೆಲವೊಂದು ಐಟಮ್ಸ್ನ ತರಿಸಿದ್ದೀನಿ. ಸೊ ಅದನ್ನು ನಾನು ಅಂದರೆ 10ಗೆ ಎಷ್ಟು ಕೊಡ್ಬೋದು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಕ್ವಾಲಿಟಿ ಹೇಗಿದೆ ತೊಗೊಂಬಂದಿರೋದು ಪ್ರಾಡಕ್ಟು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಗೈಸ್. ಇಲ್ಲಿ ತೋರಿಸಿ ನೋಡಿ ಗೈಸ್, ಇಷ್ಟಿದೆ ಐಟಮ್ಸು. ನೋಡಿ ಗೈಸ್, ಅಷ್ಟಿದೆ ಐಟಮ್ಸು. ಸೊ ಒಂದೊಂದೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಸ್ಟು ಇಯರಿಂಗ್ಸ್ನ ನಾನು ತೋರಿಸ್ತೀನಿ. ಸೊ ಅದ್ರದ್ದನ್ನು ನಾನು ಪಿನ್ ಮಾಡ್ತೀನಿ, ಎಷ್ಟು ರೇಟ್ ಏನಿದೆ ಅಂತ. ಸೊ ನನಗೆ ಮರ್ತೋಗಿದೆ ರೇಟೆಲ್ಲ. ಸೊ ಅದ್ರದ್ದು ನಾನು ಲಿಂಕ್ನ ಪಕ್ಕದಲ್ಲಿ ಹಾಕಿರ್ತೀನಿ. ಸೊ ನೋಡಿ ಗೈಸ್, ಫಸ್ಟ್ ಬಂದು ಈ ಇಯರಿಂಗ್ಸು ಹತ್ರ ಬಾ, ಕಾಣಿಸ್ತಿದ್ಯಾ ಈ ಇಯರಿಂಗ್ಸ್ ಗೈಸ್? ಇದಕ್ಕೆ ಮೇ ಬಿ ನಾನು 96 ರುಪೀಸ್ ಏನೋ ಕೊಟ್ಟಿದ್ದೀನಿ ಅನಿಸುತ್ತೆ. ಸೊ ನಿಮ್ಗೆ ಅಲ್ಲಿ ಹಾಕ್ತೀನಿ. ಆ್ಯಕ್ಚುಲಿ ನಾನು ಇದಕ್ಕೆ 10ಗೆ ಬಂದರೆ ನಾನು ಇದಕ್ಕೆ ಕೊಡೋದು 6. ಯಾಕೆ ಅಂತ ಅಂದರೆ, ಸೊ ನೋಡಿದಾಗ ತುಂಬ ಚೆನ್ನಾಗಿದೆ, ಬಟ್ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಏನಾಗಿದೆ ಅಂದರೆ ಇದು ಫುಲ್ ಇಲ್ಲೆಲ್ಲ ಕಲರ್ ಹೋಗ್ಬಿಟ್ಟಿದೆ ಗೈಸ್, ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿದೆ ಇದು. ಈ ಹಿಂದೆ ಹಾಕ್ಕೊಂಡ್ರೆ ಕಾಣಿಸಲ್ಲ, ಬಟ್ ನೋಡಿದ್ರೆ ಚೆನ್ನಾಗಿದೆಯೇನೋ ಅಂತ ಅನ್ನಿಸ್ತು. ಅದ್ರ ಫೋಟೋನು ಹಾಕ್ತೀನಿ, ಬಟ್ ನೋಡಿ ನಿಮಗೆ ಡಿಫ್ರೆಂಟ್ ಗೊತ್ತಾಗುತ್ತೆ. ಇದೊಂದು ತೊಗೊಂಡಿದ್ದೀನಿ. ನೆಕ್ಸ್ಟು ಇನ್ನೊಂದು ಇಯರಿಂಗ್ಸ್ನ ತೊಗೊಂಡಿದ್ದೀನಿ ಗೈಸ್, ಅದು ತುಂಬ ಚೆನ್ನಾಗಿದೆ. ಬಟ್ ನಾನೇನು ಅಂದ್ಕೊಂಡೆ ಅಂದರೆ ಗೈಸ್, ಇನ್ನೊಂದು ಇಯರಿಂಗ್ಸ್ ಬಂದು ಲಾಕ್ ಆಗಿಬಿಟ್ಟಿದೆ ಗೈಸ್ ಇದು. ಸೊ ನೋಡಿ ಗೈಸ್, ಇದು ಹೇಗಿದೆ, ತುಂಬ ಹೆವಿ ಆಯಿತು, ತುಂಬ ದೊಡ್ಡದಾಗಿದೆ. ಬಟ್ ಇದನ್ನು ನಾವು ಈಗೇನಾದರೂ ಲೆಹೆಂಗಾ ಹಾಕ್ಕೊಂಡಿರ್ಬೋದು ಅಥವಾ ಸಿಂಪಲಾಗಿ ಯಾವುದಾದ್ರೂ ಒಂದು ನಾವು ಕುರ್ತಾ ಹಾಕ್ಕೊಂಡಾಗ ಜಸ್ಟ್ ಈ ಹೆವಿ ಜ್ಯುವೆಲರಿನ ನಾವು ವೇರ್ ಮಾಡಿದರೆ ಸೊ ನಮಗೆ ಕತ್ತಿಗೆ ಏನು ಹಾಕೋ ಅವಶ್ಯಕತೆ ಇರಲ್ಲ. ಹಾಗಾಗಿ ನಾನು ಇದನ್ನು ತೊಗೊಂಡೆ. ಏನಕ್ಕೆ ಅಂದರೆ ಅಣ್ಣನ ಮದುವೆ ಬೇರೆ ಇದೆಯಲ್ಲ, ಸೊ ಅಣ್ಣನ ಮದುವೆಗೆ ನೈಟ್ ರಿಸೆಪ್ಷನ್ಗೆ ನಾನು ಲೆಹೆಂಗಾ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಹಾಕ್ಕೊಳ್ಳೋಣ ಅಂತ ಇದನ್ನು ತೊಗೊಂಡಿದ್ದೀನಿ ಗೈಸ್. ಬಟ್ ಇದನ್ನು ನಾನು ಹಾಕ್ಕೊಳ್ಳೋದಿಲ್ಲ, ಯಾಕೆಂದರೆ ತುಂಬ ಹೆವಿ ಆಗಿಬಿಟ್ಟಿದೆ. ಹಾಗಾಗಿ ಇದೊಂದು ತೊಗೊಂಡಿದ್ದೀನಿ.
ಕಟ್ ಮಾಡು. ಗೈಸ್, ನಾನು ಆ ಇಯರಿಂಗ್ಸ್ಗೆ ನಾನು 10ಗೆ 10 ಕೊಡ್ತೀನಿ. ಯಾಕೆಂದರೆ ಅದು ಹೇಗಿದೆ ಹಾಗೆ ಬಂದಿದೆ, ಯಾವುದು ಕೂಡ ಡ್ಯಾಮೇಜ್ ಆಗಿಲ್ಲ. ಇನ್ನೊಂದೇನಪ್ಪ ಅಂದರೆ, ನಾನು ಅದನ್ನು ತೊಗೊಳ್ಳುವಾಗ ರಿವ್ಯೂ ನೋಡಿದೆ. ಕೆಲವೊಂದು ಟೈಮು ಅಲ್ಲಿ ವೈಟ್ ಸ್ಟೋನ್ ಇದೆ, ಕೊಡಿ ಇದು ನೋಡಿ ಗೈಸ್, ಇದು ವೈಟ್ ಇದೆ, ಏನು ಸ್ಟೋನ್ ಇದೆ. ಕೆಲವೊಂದು ಕಡೆ ಇದು ಹೋಗಿರೋದು ಅಥವಾ ಇದು ಹೋಗಿರೋದು ಆ ಥರ ಎಲ್ಲ ಇತ್ತು. ಬಟ್ ನನಗೆ ಇದು ತುಂಬ ಚೆನ್ನಾಗಿಯೇ ಬಂದಿದೆ, ಹೇಗಿದೆ ಹಾಗೆ ಬಂದಿದೆ. ಹಾಗಾಗಿ ಇದಕ್ಕೆ 10 ಔಟ್ ಆಫ್ 10 ಕೊಡ್ತೀನಿ. ಸೊ ಇನ್ನೊಂದು ಗೈಸ್ ಏನಂದರೆ, ನನ್ನ ಮೋಸ್ಟ್ ಫೇವ್ರೇಟ್ ಆಗಿಬಿಟ್ಟಿದೆ ನನಗಿದು, ತುಂಬ ಚೆನ್ನಾಗಿದೆ. ಬಟ್ ನಾನು ಏನು ಮಾಡಿದೆ ಅಂದರೆ, ಇಯರಿಂಗ್ಸ್ ನಾನು ನೋಡ್ಕೊಂಡಿರಲಿಲ್ಲ, ಇಯರಿಂಗ್ಸ್ ಇದೆ ಅಂತ ಅಂದ್ಕೊಂಡೆ. ಬಟ್ ಚೆಕ್ ಮಾಡಿದ ನೋಡಿದ ಮೇಲೆ ಗೊತ್ತಾಯಿತು ಅದರಲ್ಲಿ ಇಯರಿಂಗ್ಸ್ ಇರಲಿಲ್ಲ, ನಾನು ಬರೀ ಸರ ಮಾತ್ರ ಮಾಡಿದ್ದೆ ಅಂತ. ಸೊ ಆ್ಯಕ್ಚುಲಿ ಆ ಸರ ಬಂದು ಇದು ಕೆಳಗಡೆ ತೋರಿಸ್ತೀನಿ ಗೈಸ್, ಇದನ್ನು ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ. ಕಟ್ ಮಾಡಿ ಗೈಸ್, ನೋಡಿ ಈ ಥರ ಇದೆ. ನನಗಂತೂ ಇದು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. 10ಗೆ ನಾನು ಇದನ್ನು 20 ಕೊಟ್ರು ಕಡಿಮೆ ಇಲ್ಲ, ಯಾಕೆಂದರೆ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಗೈಸ್ ಏನಂದರೆ, ಮುಂದೆ ಬಾ, ಇದು ನೋಡಿ, ಇದು ಡಾಲರ್ ತುಂಬ ಚೆನ್ನಾಗಿದೆ. ಕೆಲವೊಂದು ಸಾರಿ ಸಡನ್ನಾಗಿ ನೋಡಿದ್ರೆ, ಈಗ ಕೆಲವೊಂದು ಗೋಲ್ಡ್ ಅಂಗಡೀಲಿ ಗೋಲ್ಡ್ ತೊಗೊಳ್ತೀವಲ್ಲ ಪೆಂಡೆಂಟು, ಸೊ ಆ ಥರ ನನಗಂತೂ ಸಖತ್ ಇಷ್ಟ ಆಯಿತು. ನನಗೆ ಗ್ರೀನು ಮತ್ತು ಪಿಂಕು ಆ ಥರ ಕಾಂಬಿನೇಷನಲ್ಲಿ ಅಥವಾ ಗ್ರೀನ್ ಮತ್ತು ರೆಡ್ ಕಾಂಬಿನೇಷನಲ್ಲಿ ನನಗೆ ಸಖತ್ ಇಷ್ಟ ಆಗುತ್ತೆ. ಸ್ಯಾರಿ ಆಗಿರ್ಬೋದು ಅಥವಾ ಜುವೆಲ್ಸ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು. ಹಾಗಾಗಿ ನನಗೆ ತುಂಬ ಇಷ್ಟ ಆಗಿ ತೊಗೊಂಡೆ. ಹೀಗೆ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ಬಟ್ ಹೇಗೆ ತೋರಿಸಿದ್ದಾರೆ ಹಾಗೆ ಬಂದಿದೆ. ನಾನಂತೂ ಇದಕ್ಕೆ 10ಗೆ 10. ಗೈಸ್, ನೆಕ್ಸ್ಟ್ ಬಂದು ಈ ನೆಕ್ಲೆಸ್ಸು. ಸೊ ಇದು ನಿಮಗೆ ನಾನು ಮೊದಲೇ ಹೇಳಿದೆ ಅಲ್ವಾ, ಗ್ರೀನು ರೆಡ್ಡಲ್ಲಿದ್ದರೆ ನಂಗೆ ಇಷ್ಟ ಅಂತ. ಸೊ ಗ್ರೀನು ಮತ್ತು ರೆಡ್ಡಲ್ಲಿ ಒಂದು ಆಲ್ರೆಡಿ ಜುವೆಲ್ ಇದೆ ನನ್ನ ಹತ್ರ. ಸೊ ಹಾಗಾಗಿ ಇದೊಂಥರ ನನಗೆ ಇಲ್ಲಿ ನೋಡ್ತಾ ಇರ್ಬೋದು, ಈ ಚೈನ್ ನನಗೆ ತುಂಬ ಇಷ್ಟ ಆಯಿತು. ಒಂಥರ ಗೋಲ್ಡ್ ಥರನೇ ಕಾಣಿಸುತ್ತೆ ಇದು. ಇವಾಗ ಹೆಣ್ಮಕ್ಳಿಗೆ ಗೋಲ್ಡ್ ಇದ್ರೂ ಹುಮಾ ಗೋಲ್ಡ್ ಮೇಲಂತೂ ಪ್ರೀತಿ ಕಡಿಮೆ ಆಗಲ್ಲ. ಸೊ ಹಾಗಾಗಿ ಇದಂತೂ ನಂಗೆ ಸಖತ್ ಇಷ್ಟ ಆಯಿತು. ಇದಕ್ಕೂ ಅಷ್ಟೇ, ನಾನು ಇದಕ್ಕೆ 10ಗೆ 10 ಕೊಡ್ತೀನಿ. ಸೊ ನಿಮಗೂ ಇದು ಇಷ್ಟ ಆಗಿದ್ರೆ ಸೊ ಹೋಗಿ ಬೈ ಮಾಡಿ. ಇದಕ್ಕೆ ಮೇ ಬಿ ನಾನು 130 ರುಪೀಸ್ ಏನೋ ಕೊಟ್ಟೆ ಅನಿಸುತ್ತೆ. ಸೊ ಹಾಕೊಂಡು ತೋರಿಸ್ತೀನಿ, ಆವಾಗ ನಿಮ್ಗೊಂದು ಐಡಿಯಾ ಬರುತ್ತೆ ಹೇಗೆ ಕಾಣಿಸುತ್ತೆ ಅಂತ. ಕಟ್ ಮಾಡಿ ಗೈಸ್, ನೋಡ್ತಾ ಇರ್ಬೋದು ಇದು ನೆಕ್ಲೆಸ್ಸು. ಸೊ ಅದಕ್ಕೆ ಇಯರಿಂಗ್ಸ್ ಬಂದು ಈ ಥರ ಇದೆ. ನನಗೆ ಇಯರಿಂಗ್ಸ್ ಏನು ಅಷ್ಟಿಷ್ಟ ಆಗಿಲ್ಲ, ನಾನು ತೊಗೊಂಡಿದ್ದು ಬರೀ ನೆಕ್ಲೆಸಿಗೆ ಮಾತ್ರ ನಾನು ತೊಗೊಂಡೆ. ಇಯರಿಂಗ್ಸ್ ಏನು ಅಷ್ಟು ಓಕೆ ಓಕೆ, ಇಯರಿಂಗ್ಸ್ ಇಷ್ಟಂತೂ ನಾನು ದೊಡ್ಡದು ಹಾಕೊಳ್ಳೋದು ಇಲ್ಲ, ಹಾಗಾಗಿ ಇದನ್ನು ತರಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಏನಪ್ಪ ಅಂದರೆ, ನನ್ನ ಹತ್ರ ಏನು ಗ್ರೀನ್ದು ಇಯರಿಂಗ್ಸ್ ಇದೆ ಗೋಲ್ಡು. ಸೊ ಅದಕ್ಕೆ ಮ್ಯಾಚ್ ಆಗೋ ಥರ ನಾನು ಎಲ್ಲನೂ ತೊಗೊಳ್ತಾ ಇರೋದು. ಒಂದಿದ್ದರೆ ನಮ್ಮ ಹತ್ರ ಇಯರಿಂಗ್ಸ್ ಇದ್ದರೆ ನಾವು ನೆಕ್ಲೆಸ್ ತೊಗೋಬೋದು, ಬ್ಯಾಂಗಲ್ಸ್ ತೊಗೊಂಡ್ರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಆ್ಯಕ್ಚುಲಿ ಗ್ರೀನು ಮತ್ತು ರೆಡ್ಡು, ಗ್ರೀನು ಮತ್ತು ಪಿಂಕು ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಪ್ರಿಫರ್ ಮಾಡ್ತೀನಿ ಅನ್ನೋದಾದರೆ ನಾನು ಗ್ರೀನು ಮತ್ತು ರೆಡ್ ಕಾಂಬಿನೇಷನಲ್ಲಿರೋದನ್ನು ಪ್ರಿಫರ್ ಮಾಡ್ತೀನಿ. ನಿಮಗೂ ಅದೇ ಥರ ಇಷ್ಟ ಇದ್ದರೆ ನೀವು ತೊಗೊಳ್ಳಿ. ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ ಗೈಸ್.
ಏನು?
ಗೈಸ್, ಇನ್ನೊಂದು ಈ ನೆಕ್ಲೆಸ್ಸು ಇದು ಗೈಸ್.
ಅದ್ರೊಳಗೆ ಸೋಯಾ
ಏನಪ್ಪ ಅಂದರೆ ನಾನು ಇದನ್ನು ಈ ಫ್ಯಾನ್ಸಿ ರೆಡ್ ಕಲರ್ ಒಂದು ಸ್ಯಾರಿ ಇದೆ ಅಮ್ಮಂದು, ಸೊ ಅದಕ್ಕೆ ಅಂತ ನಾನು ಮಾಡಿದೆ. ಬಟ್ ಅದರಲ್ಲಿ ರೆಡ್ ತೋರಿಸ್ತು, ಇಲ್ಲಿ ನೋಡಿದರೆ ಪಿಂಕ್ ಬಂದಿದೆ. ಬಟ್ ಪರವಾಗಿಲ್ಲ, ಹೇಗಿದೆ ಅಂದರೆ ಅದರಲ್ಲಿ ಹೇಗೆ ಶೋ ಆಗಿದೆ meesho ಆ್ಯಪಲ್ಲಿ ಸೇಮ್ ಹಾಗೆ ಇದೆ. ನನಗೆ ಫೇವ್ರೆಟ್ ಅಂತ ಅಂದರೆ ಅದರಲ್ಲಿ ಇಯರಿಂಗ್ಸು ತುಂಬ ಇಷ್ಟ ಆಯಿತು. ಈ ಥರ ಇಯರಿಂಗ್ಸ್ ಸಖತ್ ಇಷ್ಟ ಆಗುತ್ತೆ ನನಗೆ. ಇಲ್ಲಿ ಚಿಕ್ಕ ಇದ್ಬಿಟ್ಟು ಇದು ದೊಡ್ಡ ಹೆವಿ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೆಣ್ಮಕ್ಳಿಗೆ. ಸೊ ಗೈಸ್, ಇದಕ್ಕೂ ಕೂಡ ನಾನು 10ಗೆ 10 ಕೊಡ್ತೀನಿ. ಬಟ್ ಏನಪ್ಪ ಅಂದರೆ ಕಲರ್ ಚೇಂಜ್ ಆಗಿದೆ ಅಲ್ವಾ, ಸೊ ಪರವಾಗಿಲ್ಲ. ಪಿಂಕ್ ಕಲರ್ ಯಾವುದಕ್ಕಾದ್ರೂ ಮ್ಯಾಚ್ ಮಾಡ್ಕೋಬೋದು. ಗೋಲ್ಡ್ ಕಲರ್ ಸ್ಯಾರಿ ಇದ್ರೂ ಕೂಡ ಇದನ್ನ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಹಾಕ್ಕೊಂಡ್ರೆ ಆರಾಮಾಗಿ ಲುಕ್ಕಾಗಿ ಎಲಿಗೆಂಟಾಗಿ ಚೆನ್ನಾಗಿ ಕಾಣಿಸ್ತೀವಿ ಗೈಸ್. ಮತ್ತೆ ತೋರಿಸ್ತಾ ಅಲ್ವಾ ಇನ್ನೊಂದು ಚಿಕ್ಕದು, ಸೊ ಅದು ನನಗೆ ಮೋಸ್ಟ್ ಫೇವ್ರೇಟ್ ಆಗಿಬಿಟ್ಟಿದೆ ಗೈಸ್. ಕೆಲವೊಬ್ಬರು ಹೇಳ್ತಾರೆ ಏನಂದರೆ ಮೀಶೋದಿಂದ ಬಂದರೆ ಚೆನ್ನಾಗಿರಲ್ಲ, ನಮ್ಗೆ ಚೆನ್ನಾಗಿರೋದೇ ಬರಲ್ಲ ಅಂತ. ಬಟ್ ನಾನು ಇಲ್ಲಿವರೆಗೂ ಮೀಶೋದಲ್ಲಿ ಪರ್ಚೇಸ್ ಮಾಡಿರೋದು, ತೊಗೊಂಡಿರೋದು ಗೈಸ್ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಬಂದು ಸಿಲ್ವರಲ್ಲಿದೆ. ಸೊ ಇದು ಗೈಸ್, ಇದು ನಂಗೆ ಸಖತ್ ಇಷ್ಟ ಆಯಿತು. ಇದು ತುಂಬ ಚೆನ್ನಾಗಿದೆ. ನಾವಿವಾಗ ಬ್ಲೂ ಕಲರು, ನೇವಿ ಬ್ಲೂ ಆಗಿರ್ಬೋದು ಅಥವಾ ಬ್ಲ್ಯಾಕ್ ಬ್ಲೂ ಬರುತ್ತಲ್ವ, ಸೊ ಆ ಥರ ಇದ್ದಾಗ ಕಾಟನ್ ಸ್ಯಾರಿಗೆಲ್ಲ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದನ್ನು ಕೂಡ ಇದಕ್ಕೆ ನಾನು 10-10 ಕೊಡ್ತೀನಿ, ಯಾಕಂದರೆ ಇದು ತುಂಬ ಚೆನ್ನಾಗಿದೆ, ಹೇಗಿದೆ ಹಾಗೆ ಕೊಟ್ಟಿದ್ದಾರೆ. ನಿಮಗೆ ಇಷ್ಟ ಆದರೆ ನಾನು ಇದ್ರದ್ದೆಲ್ಲ ಎಷ್ಟು ಪ್ರೈಸ್ ಇದೆ ಅಂತ ನಾನು ಸೈಡಲ್ಲಿ ಹಾಕ್ತಾ ಇರ್ತೀನಿ, ಸೊ ನೋಡ್ತಾ ಹೋಗಿ. ಬಂದಿದೆ ಗೈಸ್. ಏನಂದರೆ ನಾನು ಇದನ್ನು ಆಲ್ರೆಡಿ ಕ್ಯೂರಿಯಾಸಿಟಿ ತಡೆಯೋಕ್ಕಾಗದೆ, ಯಾಕೆಂದರೆ ಹೇಗಿರುತ್ತೋ ಏನೋ ಅಂತ ತಡೆಯೋಕ್ಕಾಗದೆ ಎಲ್ಲನೂ ಮೊದಲೇ ಓಪನ್ ಮಾಡಿದ್ದೆ. ಇದು ಇವತ್ತು ಬಂದಿದೆ ಗೈಸ್. ಇದು ಚೆನ್ನಾಗಿದೆ, ಹೆವಿ ಇಲ್ಲ, ನೋಡಿದರೆ ಹೆವಿ ಅಂತ ಅನಿಸುತ್ತೆ, ಬಟ್ ತುಂಬ ಲೈಟ್ ವೆಯ್ಟ್ ಆಗಿದೆ.
ನಾನು ಇದನ್ನೆಲ್ಲ ಯಾವ್ಯಾವಾಗ ಈಗ ಮದುವೆ ಶಾಸ್ತ್ರಕ್ಕೆಲ್ಲ ಸ್ಯಾರಿ ಎಲ್ಲ ಹಾಕ್ತೀನಿ ಅಲ್ವಾ, ಸೊ ಆವಾಗ ನಾನು ಅದ್ರದ್ದು ಪಿಕ್ ಕೂಡ ನಾನು ಇಲ್ಲಿ ಹಾಕ್ತಾ ಹೋಗ್ತೀನಿ, ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಸೊ ನೋಡ್ತಾ ಹೋಗಿ. ಇದ್ರದ್ದು ಇಯರಿಂಗ್ಸು ನೋಡಿ ಗೈಸ್, ಈ ಥರ ಇಯರಿಂಗ್ಸು ಇದು ನಂಗೆ ಇಷ್ಟ ಆಯಿತು. ಆ ಗ್ರೀನ್ಗೂ ಇದೇ ಥರ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು, ಬಟ್ ಆ ಥರ ಬಂದಿಲ್ಲ, ಅದಕ್ಕೆ ಬೇರೆ ಮ್ಯಾಚ್ ಮಾಡ್ಕೊಳ್ಳೋಣ. ಸೊ ನಂಗಂತೂ ಸಖತ್ ಇಷ್ಟ ಆಯಿತು. ಸೊ ಇನ್ನೊಂದೇನಪ್ಪ ಗೈಸ್ ಏನು ಅಂದರೆ, ಇದಿಷ್ಟು ಆ್ಯಕ್ಚುಲಿ meesho ತರಿಸಿರೋದು. ಇನ್ನೊಂದು ನಾನು ಮದುವೆಗೆ ಅಂತಲೇ ಚಿಕ್ಕಪೇಟೆಯಲ್ಲಿ, ಅದು ಶಾಪ್ ನಂಬರ್ ಗೊತ್ತಿಲ್ಲ, ಸೊ ಅಲ್ಲೊಂದು ತೊಗೊಂಡಿದ್ದೆ. ಸೊ ಅದನ್ನು ತೋರಿಸ್ತೀನಿ ನಿಮಗೆ ಗೈಸ್. ಇದು ಹೀಗಿದೆ, ಎರಡೆಳೆ ಬರುತ್ತೆ ಗೈಸ್. ಇದು ಏನೋ ಉಲ್ಟಾಗ್ಬಿಟ್ಟಿದೆ, ಇದೊಂಚೂರು ಇದು ಮಾಡ್ಕೋಬೇಕು. ನಮಗೆ ಆ್ಯಕ್ಚುಲಿ ಈ ಥರ ವೈಟ್ ಸ್ಟೋನಲ್ಲಿ ಇದ್ರೆ ಸಖತ್ ಇಷ್ಟ ಆಗುತ್ತೆ, ಹಾಗಾಗಿ ಇದನ್ನು ತೊಗೊಂಡೆ. ಇದ್ರದ್ದು ಇಯರಿಂಗ್ಸ್ ಬಂದು ಈ ಥರ ಇದೆ. ಇದಕ್ಕೆ ನಾನು ಕೊಟ್ಟಿರೋದು 1000 ರುಪೀಸ್ ಕೊಟ್ಟಿದ್ದೀನಿ ಗೈಸ್. ಇದಕ್ಕೆ ಒಂದೇ ಒಂದು ಸಿಂಗಲ್ ಕೇಳಿದೆ. ಸೊ ಅದನ್ನು ಅವರು 800 900 ಹೇಳಿದ್ರು. ಕೊನೆಗೆ ಇದನ್ನು 1600 ಸಮಥಿಂಗ್ ಏನೋ ಹೇಳಿದ್ರು. 1000 ಮಾಡಿ ತೊಗೊಂಡೆ. ಬಟ್ ಇದು ವರ್ತ್ ಇದೆಯೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಸೊ ನಿಮಗೆ ಕೆಲವರು ತೊಗೊಳ್ಳೋರು ಇಂಥ ಕೆಲವೊಂದು ಈ ಥರ ಪರ್ಚೇಸಿಂಗಲ್ಲಿ ಕೆಲವರು ತುಂಬ ಸ್ಪೆಷಲಿಸ್ಟ್ ಇರ್ತಾರೆ. ಸೊ ಅಂಥವ್ರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಾನು ಈ ಸರ ಕೊಟ್ಟಿರೋದು 1000 ರುಪೀಸ್ ವರ್ತಿದೆಯಾ ಇಲ್ವಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈಗ ಯಾರು ನನ್ನ ಚಾನಲ್ನ ಈ ವಿಡಿಯೋನ ಇವಾಗಲೇ ನೋಡ್ತಾ ಇರೋರು, ಸೊ ನನ್ನ ಹೆಸರು ನಯನಾ ಅಂತ. ಸೊ ನನ್ನ ವಿಡಿಯೋನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಗೈಸ್. ಇಷ್ಟೇ ಗೈಸ್ ನಾನು ತೊಗೊಂಡಿರೋದು. ಇನ್ನು ಕೆಲವೊಂದು ಬೇರೆ ಪರ್ಚೇಸಿಂಗ್ ಮಾಡಿರೋದೆಲ್ಲ ಇದೆ. ಸೊ ಅದನ್ನ ಇವಾಗ ಯಾವುದು ತೋರಿಸ್ತಾ ಇಲ್ಲ. ಮೇನ್ ಇವತ್ತು ನಾನು meeshoದಿಂದ ತಂದಿರೋದು ಮಾತ್ರ ತೋರಿಸ್ಬೇಕಿತ್ತು. ಹಾಗಾಗಿ ಇಷ್ಟೆಲ್ಲ meeshoದು ಇದೆ. ಇವಾಗೆಲ್ಲ ಎತ್ತಿ ಇಡಬೇಕು. ನನಗೆ ಇಷ್ಟೆಲ್ಲ ಇದೆ, ಇವನ್ನೆಲ್ಲ ನೀಟಾಗಿ ಎತ್ತಿಡೋಣ. ಸೊ ನಾನು ಯಾವ್ಯಾವಾಗ ಹಾಕ್ಕೊಳ್ತೀನಿ, ಸೊ ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ, ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much. Bye.